ಸರ್, ನೀವೇನೋ ಸಾವಿರಾರು ಕೋಟಿ ಬಿಡುಗಡೆ ಮಾಡಿದ್ದೀರಾ ರಸ್ತೆ ಗುಂಡಿಗೆ ಅಂತ, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವ ಸರ್ ಹಂಗಾದ್ರೆ?
ಸರ್, ನಿನ್ನೆ
ನೋಡಿಯಮ್ಮ, ನಾವೆಲ್ಲ ಟೈಮ್ ಲೈನ್ ಕೊಟ್ಟಿದ್ದೀವಿ, ರೈಟಿಂಗಲ್ಲಿ ಬರ್ಕೊ ಬರಬೇಕು ಅಂತ ಹೇಳಿದ್ದೀನಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದ್ದೀವಿ. ನಿನ್ನೆ ರಾತ್ರಿ ಮಳೆ ಬೀಳ್ತು, ನೀವು ಹೆಂಗೆ ಮಳೆ ನೋಡಿದ್ರು ಏನೋ ಗೊತ್ತಿಲ್ಲ, ನಾವು ಹೋಲ್ ನೈಟ್ ಎಚ್ಚರವಾಗಿದ್ದೆ, ಅರ್ಥ ಆಯ್ತಾ? ಆ ಮಳೆ ಬೀಳುವಾಗ ಏನೇನಾಯಿತು ಅದು ಅಂತ ನನಗೆ ಗಾಬರಿ ಆಯಿತು ರಾತ್ರಿ ಎಲ್ಲ. ಈ ವಿಧಾನಸೌಧ ಪಕ್ಕದಲ್ಲೇ ನೋಡಿ, ಒಂದೇ ರಾತ್ರಿಗೆ ಸುಮಾರು ಒಂದು ಇಪ್ಪತ್ತು ಗುಂಡಿ ಬಿದ್ದಾವೆ. ನಾನು ನೋಡಿದೆ, ನಾನೇ ಬೆಳಿಗ್ಗೆ ಅಷ್ಟೊತ್ತಿಗೆ ನಾನು ನೋಡಿದೆ ಅದನ್ನು. ಸೊ ಇದು ನೇಚರ್, ಇದು ಏನು ಮಾಡೋಕ್ಕಾಗಲ್ಲ.
ಡಿ
ಹಂಗಂತ ನಾವು ಮುಚ್ಚಲೇಬೇಕು, ನಾವು ತಪ್ಪಿಸ್ಕೊಳಕ್ಕಾಗಲ್ಲ, ನಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ. ಯಾರೋ ನಾಲ್ಕು ಜನ ಟ್ವೀಟ್ ಮಾಡಿಬಿಡ್ತಾರೆ, ಇನ್ಯಾರೋ ಒಂದು ಪೊಲಿಟಿಕಲ್ಗೋಸ್ಕರ ಹೆಸರು ಬರ್ತದೆ ಅಂತ ಅಂದ್ಬಿಟ್ಟು ನೀವು ಮೀಡಿಯಾ ಅವ್ರು ಪಿಕಪ್ ಮಾಡ್ತಾರೆ. ಬನ್ನಿ, ನಾನು ತೋರಿಸ್ತೀನಿ, ಮಹಾರಾಷ್ಟ್ರ, ಡೆಲ್ಲಿ ಎಲ್ಲ ನಾನು ತೋರಿಸ್ತೀನಿ ಗುಂಡಿಗಳನ್ನೆಲ್ಲ. ಅಲ್ಲಿ ಯಾಕೆ ಬರ್ತಾ ಇಲ್ಲ, ಬರೀ ಬೆಂಗಳೂರದೇ ಯಾಕೆ ಬರ್ತಾ ಇದೆ ದೇಶದಲ್ಲಿ?
ಡಿ ಕೆ ಶಿವಕುಮಾರ್
ಇಲ್ಲಿ
ಸರ್, ಉದ್ಯಮಿಗಳು ಉದ್ಯಮಿಗಳು ಕೂಡ
ಅವರ ಸರ್ಕಾರಿ
ಕಾನ್ಸ್ಪಿರ ಸರ್, ಇದು ಹಿಂದೆ ಕಾನ್ಸ್ಪಿರೇಷನ್ ಇದೆ ಸರ್ ಹಂಗಿದ್ರೆ ಗುಂಡಿಗಳ ವಿಷಯ ವಿಷಯ ಇದು ಇಟ್ಕೊಂಡು
ಅಸಮಾಧಾನ ಸರ್, ಉದ್ಯಮಿಗಳು ಕೂಡ ಅಸಮಾಧಾನ ಆಗ್ತಿದ್ದಾರೆ
ಅವ್ರು ಏನಾರು ಮಾಡ್ಕೊಳ್ಳಿರಿ, ಮಕ್ಳ ಕೈಲಿ ಹಾಕಿ ಇನ್ಸ್ಟಿಟ್ಯೂಷನ್ ಅವರು ಆ ಇನ್ಸ್ಟಿಟ್ಯೂಷನ್ನು ಟ್ವೀಟ್ ಮಾಡ್ಬಿಟ್ಟು ಮಾಡಿದ್ರೆ ಆ ಅವರೆಲ್ಲ ಪಾಲಿಟಿಕ್ಸ್ ಮಾಡ್ತೀನಿ ಅಂದ್ರೆ ಪಾಲಿಟಿಕ್ಸ್ ಮಾಡಲಿ, ಎಲೆಕ್ಷನ್ ನಿಂತ್ಕೊಳ್ಳಿ ಅಂತವರೆಲ್ಲ, ಅವ್ರಿಗೆ ಗೊತ್ತಾಗ್ತದೆ.
ಲೆಟರ್ ಬರ್ಸಿ
ಸರ್, ಉದ್ಯಮಗಳು ಹೊರಗಡೆ ಹೋಗ್ತೀವಿ ಅಂತೇಳಿ ಒಂದಿಷ್ಟು ಆ, ಬೆದರಿಕೆ ಹಾಕುವಂತ ಕೆಲಸವನ್ನು ಮಾಡ್ತಿದ್ದಾವೆ.
ಈ ಆಂಧ್ರದವ್ರು ಇನ್ವೈಟ್ ಮಾಡಿದ್ರು.
ದಯವಿಟ್ಟು ಲೇಟ್
ಆಂಧ್ರದಲ್ಲಿ ನಾರಾ ಬರ ಇಲ್ಲ ಇವರು.
ಸಿ ಪಾಪ ಅವ್ರಿಗೇನೋ ಜನ ಇಲ್ಲ ಕರಿತಾ ಇದ್ದಾರೆ, ಅವ್ರಿಗೆ ಜನ ಇಲ್ಲ ಹೋಗೋರೆಲ್ಲ ಕರಿತಾ ಇದ್ದಾರೆ, ಕರ್ಕೊಂಡು ಹೋಗ್ಲಿ, ಯಾರು ಬೇಡ ಅಂತ ಹೇಳ್ತಾರೆ. ಪ್ರೈಮ್ ಮಿನಿಸ್ಟರ್ ಯಾಕೆ ಇದನ್ನ ಗ್ಲೋಬಲ್ ಸಿಟಿ ಅಂತ ಕರೆದ್ರು? ಹಾ
ಡಿ ಕೆ ಶಿವಕುಮಾರ್ ಅವರ ಸರ್ಕಾರಿ ನಿವಾಸದ ಮನೆ ಮುಂದಿನ ರಸ್ತೆನೇ ಸರಿ ಮಾಡಕ್ಕಾಗಿಲ್ಲ, ಇನ್ನು ಬೆಳ್ಳಂದೂರ್ ರಸ್ತೆಗಳನ್ನ ಸರಿ ಮಾಡ್ತಾರಾ ಅಂತ ಕೇಳ್ತಿದ್ದಾರೆ ಸರ್.
ಆಯ್ತು, ನಿಮ್ಮ ಮಾತನ್ನ ಕೇಳಲ್ಲ, ಅವ್ರಿಗೆ ಯಾರಿಗೂ ಉತ್ತರ ಕೊಡೋಕ್ಕೆ ನನಗೆ ಈಗ ಇಪ್ಪತ್ತ ಶನಿವಾರ ನಾನು ಸಿ ಎಂ ಮಾತಾಡಿದ್ದೀವಿ, ನಾನಾಗಲೇ ಆಫೀಸರ್ಸ್ ಕರೆದು ಮಾತಾಡಿದ್ದೀನಿ. ಶನಿವಾರ ಸಾಯಂಕಾಲ ಆರು ಗಂಟೆಗೆ ಸಿ ಎಂ ಕೂಡ ಒಂದು ಎಲ್ಲರನ್ನೂ ಕರೆದು ಮೀಟಿಂಗ್ ಮಾಡ್ತಾರೆ. ನಾವು ಎಲ್ಲರಿಗೂ ಎಮ್ ಎಲ್ ಎಗಳಿಗೆ ಹೇಳಿದ್ವಿ, ನಾವೇನು ಗ್ರಾಂಟ್ ಕೊಡ್ತಾ ಇದೀವಿ ಅದನ್ನೆಲ್ಲ ಬರೀ ನೀವು ರೋಡ್ಗೆ ಉಪಯೋಗಿಸ್ಬೇಕು ಸೆವೆಂಟಿ ಫೈವ್ ಪರ್ಸೆಂಟ್ ಅಂತ ಹೇಳಿದ್ವಿ.
ಸರ್, ಈ ಅಧಿಕಾರಿಗಳು ಕೆಲಸ ಮಾಡ್ತಾ ಇರೋದ್ರ ಬಗ್ಗೆ ತಮ್ಗೆ ಸಮಾಧಾನ ಇದೆಯಾ ಸರ್? ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ನೋಡಿ, ಅದಕ್ಕೋಸ್ಕರನೇ ನಾವು ಈ ಐದು ಕಾರ್ಪೊರೇಷನ್ ಮಾಡಿ ಜಾಸ್ತಿ ಪೋಸ್ಟ್ಗಳು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಇದು ಸೂಪರ್ವೈಸರ್ ಮಾಡಬೇಕು, ಬರೀ ಗುಂಡಿ ಮುಚ್ಚೋದು ಒಂದರಿಂದನೇ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗಲ್ಲ, ತಿರ್ಗಾ ಹೊಸ ರೋಡ್ಸ್ನ ಸರ್ಫೇಸ್ ಕ್ರಿಯೇಟ್ ಮಾಡಬೇಕು. ಅದಕ್ಕೆಲ್ಲ ನಾವು ಆಗಲೇ ಪ್ಲಾನ್ ಆಫ್ ಆ್ಯಕ್ಷನ್ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಒಂದೊಂದು ಮಳೆಗೆ ಏನೇನು ಎಫೆಕ್ಟ್ ಆಗ್ತಿದೆ ಅಂತ ನನಗೆ ಅರಿವಿದೆ. ನಾನು ಟ್ರಾಫಿಕ್ ಅವ್ರು ಕರೆಸಿ, ನಾನು ಫಸ್ಟ್ ಟೈಮ್ ಟ್ರಾಫಿಕ್ ಅವ್ರಿಗೆ ನೀವು ನೀವು ಬೇರೆ ಜನ ಸಾರ್ವಜನಿಕರು ಕೊಡ್ತಾರೋ ಬಿಡ್ತಾರೋ, ನೀವು ಅದಕ್ಕೆ ನಿಮ್ಗೆ ಎಲ್ಲೆಲ್ಲಿ ಗುಂಡಿ ಇದೆ ಅನ್ನೋದು ನೀವು ಒಂದು ಪಟ್ಟಿ ಕೊಡಿ ಅಂತ ಹೇಳಿದ್ದೀನಿ. ನೋಡಿ, ಇಲ್ಲೇ ಇದೆ, ಅವ್ರು ಪಟ್ಟಿ ಕೊಟ್ಟಿದ್ದಾರೆ.
ಇಲ್ಲ ಇದೆ. ಅವರೊಂದು ಪಟ್ಟಿ ಕೊಟ್ಟಿದ್ದಾರೆ, ನಾಲ್ಕು ಸಾವಿರ ಚಿಲ್ಲರೆ ಗುಂಡಿಗಳಿದೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ಹೇಳಿದ್ದೀವಿ, ನಿಮ್ಗೆಲ್ಲ ಗುಂಡೆ ಇದೆ, ನೀವೇ ಮಾಡಿಬಿಟ್ಟು ಅದನ್ನ ಸ್ಪಾಟ್ನೆಲ್ಲ ಐಡೆಂಟಿಫೈ ಮಾಡ್ಬಿಟ್ಟು ನೀವು ಕಳಿಸಿ ಅಂತ ಸಾರ್ವಜನಿಕರಿಗೆ ಹೇಳಿದ್ದೀವಿ, ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ದೀವಿ, ಎಲ್ಲರಿಗೂ ಹೇಳಿದ್ದೀವಿ. ಅದನ್ನು ಹೋಗಿ ನೋಡ್ಕೊಂಡು ಬಂದು ಏನೋ ಟೈಮ್ ಫ್ರೇಮಲ್ಲಿ ಅದನ್ನೆಲ್ಲ ಮುಚ್ಚಿ ಅಂತ ಹೇಳಿದ್ದೀವಿ. Together English all.